ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶ್ರೀ. ಕೇವಲ 10 ನಿಮಿಷದಲ್ಲಿ ದಿಡೀರ್ ಪಲಾವ್ ಮಾಡೋದನ್ನು ತೋರಿಸ್ತಿದ್ದೀನಿ. ಇದು ಬೆಳಗಿನ ಜಾವ ಬ್ರೇಕ್ಫಾಸ್ಟ್ಗೆ ತಿನ್ನಲು ಚೆನ್ನಾಗಿರುತ್ತದೆ. ಮೊದಲಿಗೆ ನಾನಿಲ್ಲಿ ಬೇಯಿಸಿರತಕ್ಕಂಥ ಅನ್ನವನ್ನು ತೆಗೆದುಕೊಂಡಿನಿ. ನಂತರ ಒಂದು ಕ್ಯಾರೆಟನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಒಂದು, ಹಸಿರು ಮೆಣಸಿನ್ಕಾಯಿ 4ರಿಂದ 5, ಎಲೆಕೋಸು ಅಂದರೆ ಕ್ಯಾಬೇಜ್ 1 ಕಪ್ಪು, 1 ಪೀಸ್ ಬಟಾಟಿ ಹಾಗೂ ಸ್ವಲ್ಪ ಈರುಳ್ಳಿ, ಹಾಗೆ ಹಸಿ ಬಟಾಣಿ, ಅರಿಶಿನ ಪುಡಿ ಮತ್ತು ಜೀರಿಗೆ. ಈ ಎಲ್ಲ ಮಿಶ್ರಣದಿಂದ ನಾನು ಏನು ಮಾಡ್ತೀನಿ ಅಂತಂದ್ರೆ ದಿಢೀರ್ ಪಲಾವನ್ನು ಮಾಡೋದನ್ನು ತೋರಿಸ್ತಿದ್ದೀನಿ. ಇವಾಗ ನಾನೊಂದು ಬಾಣಲಿಯನ್ನು ತಗೋತಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇನ್ನು 4ರಿಂದ 5 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಡ್ರಿ. ಇವಾಗ ಎಣ್ಣೆ ಕಾದಿದೆ, ಅದಕ್ಕೆ ನಾನು ಜೀರಿಗೆಯನ್ನು ಹಾಕ್ತಿದ್ದೀನಿ. ನೋಡಿರಿ, ಈ ರೀತಿ ಜೀರಿಗೆ ಏನಾಗಬೇಕಂತಂದ್ರೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಆ ನಂತರ ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆ ನಂತರ ಈರುಳ್ಳಿ, ಕ್ಯಾಪ್ಸಿಕಮ್ ಇದನ್ನು ಕೂಡ ಏನು ಮಾಡ್ಬೇಕಂದ್ರೆ ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ನಾ ಏನು ಬಟಾಟೆ ಹೆಚ್ಕೊಂಡಿದ್ನಲ್ಲ ಅದನ್ನು ಸಮಯಕ್ಕೆ ಹಾಕ್ತಿದ್ದೀನಿ. ಆಮೇಲೆ ಕ್ಯಾರೆಟ್, ಈ ಎಲ್ಲ ಮಿಶ್ರಣವನ್ನು ನಾವೇನು ಮಾಡ್ಬೇಕಂತಂದ್ರೆ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ ಈ ರೀತಿ, ಯಾಕಂದ್ರೆ ನಾವು ಬೇಯಿಸಿದ ಅನ್ನ ಹಾಕ್ತೀವಲ್ಲ, ಅದಕ್ಕೋಸ್ಕರ ನಾವು ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಆನಂತರ ಕ್ಯಾಬೇಜ್ ನೋಡಿರಿ, ನೀಟಾಗಿ ಈ ರೀತಿ ಉದ್ದುದ್ದ ಕೈ ಎಲ್ಲವನ್ನು ಕಟ್ ಮಾಡ್ಕೋಬೇಕು. ತರಕಾರಿನ ತಿನ್ನಲಿಕ್ಕೆ ಚೆನ್ನಾಗಿ ಅನ್ಸುತ್ತೆ. ನೋಡಿರಿ, ಚೆನ್ನಾಗಿ ಏನು ಮಾಡತ್ತೀನಿ ನಾನು ಇವಾಗ ಫ್ರೈ ಮಾಡ್ಕೊಳತ್ತೀನಿ ಎಣ್ಣೆ ಒಳಗೆ. ಆ ನಂತರ ಕರಿಬೇವು, ಈ ರೀತಿ ಕರಿಬೇವನ್ನು ಹಾಕ್ಕೊಂಡು ಮತ್ತೆ ಸ್ವಲ್ಪ ಫ್ರೈ ಮಾಡಬೇಕು. ಬೆಳಗಿನ ಜಾವ ನಾವೇನು ಮಾಡ್ತೀವಿ ಅಂತಂದ್ರೆ ಉಪ್ಪಿಟ್ಟು, ದೋಸೆ, ಇಡ್ಲಿ ಇವೆಲ್ಲ ತಿಂದು ತಿಂದು ಬೇಜಾರಾಗಿದ್ದರಿಂದ ನಾವು ಈ ರೀತಿ ಏನು ಮಾಡ್ಬೇಕಂದ್ರೆ ದಿಢೀರ್ ಪಲಾವ್ ಮಾಡ್ಕೊಂಡು ತಿನ್ಬೋದು. ಇವಾಗ ನಾನು ಏನು ಹಾಕ್ತೀನಿ, ಜೀರಿಗೆ ಪುಡಿಯನ್ನು ಸ್ವಲ್ಪ ಹಾಕೋತಿದ್ದೀನಿ, ಅಂದ್ರೆ ಅರ್ಧ ಸ್ಪೂನು, ಹಾಗೂ ಗರಂ ಮಸಾಲ ಒಂದು ಸ್ವಲ್ಪ ಹಾಕೋತಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಇವಾಗ ಅರಿಶಿನ ಪುಡಿ ಹಾಕ್ಕೊಂಡು ಏನು ಮಾಡಬೇಕು, ಇನ್ನೊಂದು ಸಲ ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ನೋಡಿರಿ, ಈ ರೀತಿ ಮಾಡೋದ್ರಿಂದ ಒಂಥರ ಚೇಂಜಸ್ ಅನ್ಸುತ್ತೆ ಬೆಳಗಿನ ನಾಷ್ಟ ಮಾಡಲಿಕ್ಕೆ. ನೋಡಿರಿ, ಈಗ ಎಣ್ಣೆಯಲ್ಲಿ ಏನಾಯ್ತಂದ್ರೆ ಎಲ್ಲ ತರಕಾರಿಗಳು ಇವಾಗ ಬೆಂದಿದೆ. ಈಗ ನಾ ಹಸಿ ಬಟಾಣಿಯನ್ನು ಹಾಕೋತಿದ್ದೀನಿ, ಅಥವಾ ಕುದಿಸಿನೂ ನೀವು ಹಾಕೋಬೋದು. ನೋಡಿರಿ, ಈ ರೀತಿ ಅದ ಬಟಾಣಿನೂ ಹಾಕಿರ್ತೀನಲ್ಲ, ಅದು ಸ್ವಲ್ಪ ಏನು ಮಾಡ್ಬೇಕಂದ್ರೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಒಂದು ರೀತಿ ಚೇಂಜಸ್ ಆಗಿ ತಿನ್ನಲಿಕ್ಕೂ ಟೇಸ್ಟ್ ಅನ್ಸುತ್ತಾ, ಬೆಳಗ್ಗೆ ನಾಷ್ಟನೂ ದಿಢೀರಾಗಿ ರೆಡಿ ಮಾಡಿ ಕೊಡ್ಬೋದು. ಮಕ್ಕಳಿಗೆಲ್ಲ ಟಿಫನ್ನು ಹಾಕಿ ಕೊಟ್ಟು ಶಾಲೆಗೆ ಕಳಿಸ್ಬೋದು. ನೋಡಿರಿ, ಇವಾಗ ಏನು ಮಾಡ್ತೀನಿ ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಆಲ್ರೆಡಿ ನೀವು ಅನ್ನದೊಳಗೆ ಏನು ಮಾಡಿರ್ತೀರ ಅಂತಂದ್ರೆ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿರ್ತೀರಲ್ಲ, ಸ್ವಲ್ಪ ಎಲ್ಲ ತರಕಾರಿನೂ ಏನು ಮಾಡ್ಬೇಕಂತಂದ್ರೆ ಉಪ್ಪು ಹಾಕಿ ಇನ್ನೊಂದು ಚೂರು ಏನು ಮಾಡ್ಬೇಕಂತಂದ್ರೆ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾ ಏನು ಮಾಡ್ತೀನಿ ಅಂತಂದ್ರೆ ಈ ಒಗ್ಗರ್ಣೆಗೆ ಆ ಬೇಯಿಸಿ ಇಟ್ಕೊಂಡಿರ್ತೀನಲ್ಲ ಆ ರೈಸ್ನ ಏನು ಮಾಡತ್ತೀನಿ ಇವಾಗ ಹಾಕ್ಕೊಳಕತ್ತೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡತ್ತೀನಿ. ಯಾಕಂದ್ರೆ ಆ ಒಗ್ಗರಣೆ ಏನಾಗೈತಂದ್ರೆ ಆ ವೈಟ್ ರೈಸ್ ಒಳಗೆ ಮಿಕ್ಸ್ ಮಾಡಬೇಕಲ್ಲ. ನೋಡಿರಿ, ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಇವಾಗ ನಾನು ಪಲಾವ್ ಇವಾಗ ಸವಿಯಲು ಸಿದ್ಧವಾಗಿದೆ. ಇದೇ ದಿಡೀರ್ ಪಲಾವ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.